ಬಂದು ಎಲ್ಲರೂ ನೋಡಿ, ಖಂಡಿತ ಫ್ಯಾಮಿಲಿ ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಫಿಲಮ್ ಸೂಪರ್ ಆಗಿದೆ ಗುರು.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಸೂಪರ್ ಮೂವಿ, ಒಳ್ಳೆ ಮೆಸೇಜಸ್ ಇದೆ.
ಚೆನ್ನಾಗಿದೆ ಅಣ್ಣ, ಸೂಪರ್ ಇದೆ. ಇಂಥ ಫ್ಯಾಮಿಲಿ ಮೂವೀಸ್ ಎಲ್ಲ ಬರ್ತಾ ಇರಬೇಕು.
ಕಂಪ್ಲೀಟ್ ಆಗಿ ಮಾಸ್ ಕ್ಲಾಸ್ ಸೂಪರ್ ಮೂವಿ.
ಒಳ್ಳೆ ಮೆಸೇಜ್ ಕೊಟ್ಟಾರಣ್ಣ, ಸೂಪರ್ ಮೂವಿ. ಬಂದು ಇನ್ನೊಂದ್ಸತ್ ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಎಲ್ಲರೂ ಬಂದು ಆರಾಮಾಗಿ ನೋಡ್ಬೋದು.
ಚೆನ್ನಾಗಿದೆ ಬ್ರೋ.
ಚೆನ್ನಾಗಿದೆ bro.
Very very super in my life. ಎಂದು ಭೀ ನೋಡಿಲ್ಲ, ಇದು ಒಳ್ಳೆ film. Super super madam, very very super. Kannada ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ. ದಯವಿಟ್ಟು ಕನ್ನಡ ಸಿನಿಮಾನ ಬಂದು ನೋಡ್ರಿ. ಒಂದು ಒಳ್ಳೆ ಕಂಟೆಂಟು, ಒಂದು ಒಳ್ಳೆ ಸ್ಟೋರಿ ತೆಗೆದಿದ್ದಾರೆ. ಆಲ್ the best ವಸಿಷ್ಠ.
ಇದೆ ಒಳ್ಳೆ ಸೆಂಟಿಮೆಂಟ್ ಮೂವಿ, ಒಳ್ಳೆ ಕಾಮಿಡಿನೂ ಇದೆ, ಸೂಪರ್ ಆಗಿದೆ ಮೂವಿ.
ತುಂಬಾ ಚೆನ್ನಾಗಿತ್ತು. ಸಾಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಮೂವಿನೂ ವೆರಿ ವೆರಿ ನೈಸ್, ಒಂಥರ ಫ್ರೆಶ್ ಫೀಲಿಂಗ್ ಇತ್ತು.
ಚೆನ್ನಾಗಿದೆ, ಒಳ್ಳೆ ಪಿಕ್ಚರ್, ಒಳ್ಳೆ ಪಿಕ್ಚರ್.
ಸೂಪರ್ ಸೂಪರ್, ಚೆನ್ನಾಗಿದೆ. ಸೂಪರ್ ಫಿಲಮ್. ಮಸ್ತ್ ಆಗಿತ್ತು ಬ್ರೋ.
ಸಿನಿಮಾ ಚೆನ್ನಾಗಿದೆ. Super super love story super
super super.
Super ಆಗಿತ್ತು. ಫೈಟು, ಕತೆ ಮತ್ತು ಸೀನು, ಸನ್ನಿವೇಶಗಳು, ಸೆಟ್ಟು ಎಲ್ಲ ತುಂಬ ಚೆನ್ನಾಗಿತ್ತು.
ಫ್ಯಾಮಿಲಿ ಮೂವಿ ಸೂಪರ್ ಅಂದರೆ ಸೂಪರ್ ಆಗಿದೆ ಮೂವಿ. ಬಂದು ಎಲ್ಲರೂ ನೋಡಿ, ಖಂಡಿತ ಫ್ಯಾಮಿಲಿ ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಸೂಪರ್ ಇದೆ.
ಅಣ್ಣ, ನಮ್ಮ ಸುದೀಪ್ ಸಾಂಗ್ ವಯಸ್ಸು ಅವ್ರದ್ದು ಚೆನ್ನಾಗೈತೆ, ಹೋಗುತ್ತೆ.
ಚೆನ್ನಾಗಿದೆ ಫಿಲ್ಮ್, ಚೆನ್ನಾಗಿದೆ.
ಫಿಲಮ್ ಸೂಪರ್ ಆಗಿದೆ ಗುರು.
ಸೂಪರ್ ಆಗಿದೆ.
ಸೂಪರ್.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಸೂಪರ್ ಮೂವಿ, ಒಳ್ಳೆ ಮೆಸೇಜಸ್ ಇದೆ.
ಚೆನ್ನಾಗಿದೆ. ಸೂಪರ್ ಸೂಪರ್
ಸೂಪರ್ ಸಿನಿಮಾ ಅಣ್ಣ.
ಮೂವಿ ಒಳ್ಳೆ ಮಸೆ ಮೆಸೇಜ್ ಕೊಟ್ಟಾರೆ, super blockbuster industry super. ಒಳ್ಳೆ ಮೆಸೇಜ್ ಕೊಟ್ಟಾರಣ್ಣ, ಸೂಪರ್ ಮೂವಿ. ಬಂದು ಇನ್ನೊಂದ್ಸತ್ ನೋಡ್ಬೋದು. ಎಚ್ ಐ ವಿ ಬಗ್ಗೆ ಕೊಟ್ಟಾರ ನ್ಯೂಸ್ ಔಟ್, ಸೂಪರ್ ಆಗೈತಣ್ಣ. ಎಚ್ ಐ ವಿ ಬಗ್ಗೆ ಸೂಪರ್. Thank
you.
ಅಣ್ಣ, ಫಿಲಮ್ ಮಾತ್ರ ಸಕ್ಕತ್ತಾಗಿತ್ತಣ್ಣ.
ಅಣ್ಣ, ನೀವು ಒಂದ್ಸಲ ಹೋಗಿ ನೋಡಿ ಮಾತ್ರ.
ಅಣ್ಣ, ತುಂಬ ಚೆನ್ನಾಗಿದೆ film. Love story film super ಇದೆ. ಅದ್ರಾಗ ಪ್ರೀತಿ ವಿಶ್ವಾಸ ಭಾರಿ ಚೆನ್ನಾಗಿದೆ ಅಣ್ಣ. ಈ ಥರ ಫಿಲಮ್ ನೋಡ್ಬೇಕಂದ್ರೆ ಚೆನ್ನಾಗಿದೆ ಅಣ್ಣ.
ಸೂಪರ್.
ಚೆನ್ನಾಗಿದೆ ಅಣ್ಣ, ಸೂಪರ್ ಇದೆ. ಇಂಥ ಫ್ಯಾಮಿಲಿ ಮೂವೀಸ್ ಎಲ್ಲ ಬರ್ತಾ ಇರಬೇಕು.
ಬ್ರೋ, ಹೇಳಿ ಬ್ರೋ, ಸಿನಿಮಾ ಹೇಗೆ ಅನಿಸ್ತು?
Wonderful movie.
Okay.
Whole package for the family. So ಮಾಸ್ಗೂ ಕ್ಲಾಸ್ಗೂ ಎಲ್ಲರಿಗೂ ಇಷ್ಟ ಆಗುತ್ತೆ movie. And definitely I wish my brother in law all the best, and he's looking very handsome ಇದರಲ್ಲಿ. ಎಂಟೈರ್ ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ. ತುಂಬ ಪರ್ಸನಲಿ ತುಂಬ ಕನೆಕ್ಟ್ ಆಯಿತು. And message message oriented movie and something that is which is very much required. Thank you.
Thank you bro.
Very good movie.
Okay.
Complete ಆಗಿ mass class super movie.
Thank you. ಬನ್ನಿ, ಮಾತಾಡಿ.
ತುಂಬಾ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡಬೇಕು, ಕಂಪ್ಲೀಟ್ ಫ್ಯಾಮಿಲಿ ಬಂದು ನೋಡಬೇಕು. ಇದರಲ್ಲಿ ನೆಗೆಟಿವ್ಸ್ ಅನ್ನೋದೇ ಏನೂ ಸಿಗಲ್ಲ ನಿಮಗೆ ಸಿನಿಮಾದಲ್ಲಿ. ತುಂಬ ಒಳ್ಳೆ ಕಂಟೆಂಟ್ ಇದೆ, ತುಂಬ ಒಳ್ಳೆ ಆ್ಯಕ್ಟಿಂಗ್ ಇದೆ. ನನ್ನ ತಮ್ಮ ಆ್ಯಕ್ಟ್ ಮಾಡಿದಾನೆ ಅನ್ನೋದಕ್ಕಿಂತ ನಮ್ಮ ಇನ್ನೊಬ್ಬ ತಮ್ಮ ಡೈರೆಕ್ಟರು, ಅದು ತುಂಬ ಸಂತೋಷ. ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಬ್ಬರೂ ಗೆದ್ದಿದ್ದಾರೆ ಈ ಸಿನಿಮಾದಿಂದ. ಇದು ಬೇಕಿತ್ತು, ಈ ಥರ ಸಿನಿಮಾ ಬೇಕಿತ್ತು ನಮ್ಮ ಇಂಡಸ್ಟ್ರಿಗೆ. ತುಂಬ ದಿನ ಆಗಿತ್ತು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ನೋಡಿ. ಕಣ್ಣಲ್ಲಿ ನೀರು ಹಾಕಿಸದೆ ಅಂತೂ ಯಾರನ್ನೂ ಈ ಸಿನಿಮಾ ಆಚೆ ಕರ್ಕೊಂಡು ಹೋಗಲ್ಲ, ಅಷ್ಟೊಂದು ಹೇಳ್ಬಹುದು. ಓವರ್ ಆಲ್ ತುಂಬ ಒಳ್ಳೆ cinema, complete package.
Thank you ma'am, thank you.
Complete family entertainer. ಖಂಡಿತ ಥಿಯೇಟರ್ಸ್ಗೆ ಬಂದು ಫಿಲಮ್ ನೋಡಿ, ತುಂಬ ಒಳ್ಳೆ ಫಿಲಮು. ಆ್ಯಂಡ್ ಸೆಕೆಂಡ್ ಹಾಫು ನಿಮ್ಮನ್ನ ಖಂಡಿತ ಅಳಿಸಿ ಕಳಿಸುತ್ತೆ, ಸಾಧ್ಯನೇ ಇಲ್ಲ. ಆಲ್ಮೋಸ್ಟ್ ಮುಕ್ ಅರ್ಧ ಮೂವಿ ಮೇಲಿಂದ you get all those emotions. Emotion ಇದೆ, ಮಾಸ್ ಇದೆ, ತುಂಬ ಒಳ್ಳೆ ಲವ್ ಸ್ಟೋರಿ ಇದೆ, ತುಂಬ ಒಳ್ಳೆ ಮೂವಿ, ಖಂಡಿತ ನೋಡಿ.
ಸಾಕು.